ಹರೀಶನು ಸುರೇಶನಿಗೆ ಹೇಳದೇ ಏಕೆ ಪ್ರವಾಸಕ್ಕೆ ಹೋದನು ಕಥೆಯ ಮೂರನೇ ಭಾಗಕ್ಕೆ ಎಲ್ಲಾರಿಗೂ ಸ್ವಾಗತ. ಕಥೆಯನ್ನು ಮುಂದುವರೆಸುತ್ತ. ಹರೀಶನು ಸುರೇಶನ ಅಂಗಡಿಗೆ ಹೋದ ನಂತರ ಸೀದಾ ಮನೆಗೆ ಹೋಗಿ ತನ್ನ ತಮ್ಮನ ಬಳಿ ಹೋಗಿ ಸೋಪದಲ್ಲಿ ಕೂತುಕೊಂಡ. ಮನೆಯ ಟಿವಿ ಯಲ್ಲಿ ಕ್ರಿಕೇಟ್ ಮ್ಯಾಚ್ ನಡೆಯುತ್ತಾ ಇತ್ತು. ಹರೀಶನ ತಮ್ಮ ಗಿರೀಶ ಟಿವಿ ನೋಡುತ್ತ ಇರಲಿಲ್ಲ. ಏಕೆಂದರೆ ಅವನು ಮೊಬೈಲಿನಲ್ಲಿ ಪ್ರಿ ಪಯರ್ ಗೇಮ್ ಆಟ ಆಡುತ್ತ ಇದ್ದ. ಆದನ್ನು ನೋಡಿ ಸಿಟ್ಟುಗೊಂಡ ಹರೀಶ. ಹರೀಶನು ಸೀದಾ ಹೋಗಿ ಟಿವಿಯನ್ನು ಬಂದ್ ಮಾಡಿದ. ಟಿವಿ ಶಬ್ದ ಬರದೇ ಇರುವುದನ್ನು ನೋಡಿ ತಮ್ಮ. ಅಣ್ಣಾ ಟಿವಿ ಯಾಕೆ ಬಂದ್ ಮಾಡಿದೆ ಅಂತ ಗೀರೀಶನು ಹರೀಶನಲ್ಲಿ ಕೇಳಿದ. ಹರೀಶನು ಏನು ಮಾತಾಡಲ್ಲ. ಹರೀಶನು ಒಂತಾರ ಸಿಟ್ಟಾಗಿ ಇದ್ದ. ಹರೀಶನು ಸುರೇಶನಿಗೆ ಹೇಳದೇ ಯಾಕೆ ಪ್ರಾವಸಕ್ಕೆ ಹೋದ ಕತೆ ನಾಳಿನ ಭಾಗದಲ್ಲಿ ಮುಂದುವರೆಯುತ್ತದೆ.